ನಮ್ಮ ಹಿರಿಯ KAS ಅಧಿಕಾರಿಗಳು ಹಾಗೂ ಅತ್ಯುತ್ತಮ ಆಡಳಿತಗಾರರು, ಇಲಾಖೆಯಲ್ಲಿ ತುಂಬ ಹೆಸರನ್ನು ಮಾಡಿರ್ತಕ್ಕಂಥ GS Somashekar ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಸ್ವಾಗತವನ್ನು ಕೊಡ್ತೇನೆ. GS Somashekar ಅವರು ಅವತ್ತಿನ ಅಸಿಸ್ಟೆಂಟ್ ಅಡಿಷನಲ್ DC ಕೇಡರಲ್ಲಿದ್ದಂಥ KP ಸಿದ್ದಪ್ಪನವರು, ಪೂಜ್ಯರಾದ KP Siddappa ಮತ್ತು ತಾಯಿ ಜಯಮ್ಮ ಅವರ ಸುಪುತ್ರರು. ಮೈಸೂರು ಯೂನಿವರ್ಸಿಟಿಯಲ್ಲಿ MSc ಸಸ್ಯಶಾಸ್ತ್ರದಲ್ಲಿ 3ನೇ ರ್ಯಾಂಕಲ್ಲಿ ಪಾಸ್ ಮಾಡಿದರು. MSc LLB ಮುಗಿಸಿದ್ರು. ನಂತರ ಬ್ಯಾಂಕ್ ಮತ್ತು LICಯಲ್ಲಿ ಅಧಿಕಾರಿಗಳಾಗಿ ಅವರು ಕೆಲಸಕ್ಕೆ ಸೇರಿಕೊಂಡ್ರು. ಅದಾದ ನಂತರ KAS ಪರೀಕ್ಷೆಯನ್ನು ಅವರು ಪಾಸ್ ಮಾಡಿಕೊಂಡ್ರು. ಸ್ವಾಗತವನ್ನು ಕೊಡ್ತೇನೆ.
ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ತಡವಾಗಿ ಬಂದೆ. ನಮ್ಮ ಕಾರ್ಪೊರೇಷನಲ್ಲಿ ಕೌನ್ಸಿಲ್ ಸಭೆ ಇತ್ತು. ಕೌನ್ಸಿಲ್ ಸಭೆಗೆ ಹಾಜರಾಗಿ ಬರೋದಕ್ಕೆ ತಡ ಆಯಿತು. ಕ್ಷಮೆಯನ್ನು ಕೋರ್ತಾ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಮೈಸೂರು ಉಪಮಹಾನಿರೀಕ್ಷಕರು ಆದಂತಹ ಡಾಕ್ಟರ್ ಬೋರ್ಲಿಂಗಯ್ಯ ಸಾಹೇಬ್ರೆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಮಾನ್ಯ ಕುಲಪತಿಗಳಾದಂತಹ ಶರಣಪ್ಪ ಸಾಹೇಬ್ರೆ, ಕುಲಸಚಿವರಾಗಿರ್ತಕ್ಕಂಥ KB Praveen ಅವರೇ, ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಂತಹ ನನ್ನ ಗುರುಗಳು, ಇವತ್ತು ನಾನು ಈ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡಲಿಕ್ಕೆ ಒನ್ ಆಫ್ the reason Jnanabharathi ಸಂಸ್ಥೆ. ಆ ಸಂಸ್ಥೆಯ ಸಂಯೋಜನಾಧಿಕಾರಿಗಳಾಗಿ ನನ್ನಂಥ ಸಾವಿರಾರು ವಿದ್ಯಾರ್ಥಿಗಳನ್ನು ಅಧಿಕಾರಿಗಳನ್ನು ಮಾಡಿರ್ತಕ್ಕಂಥ ಸತ್ಯನಾರಾಯಣ ಗೌಡ ಸಾಹೇಬ್ರೆ, ಹಾಗೂ ನನ್ನ ಇದೊಂದು ಆಕಸ್ಮಿಕವಾಗಿ ಭೇಟಿಯಾಗಿರುವಂಥದ್ದು ಡಾಕ್ಟರ್ ನಿರಂಜನ್, ನನ್ನ ಕ್ಲೋಸ್ ಫ್ರೆಂಡ್, ನನ್ನ ಕ್ಲಾಸ್ಮೇಟ್ ಕೂಡ MScಲಿ ನಿರಂಜನ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಶಿಬಿರಾರ್ಥಿಗಳೇ, ನಾನು ಏನು ಮಾತಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಬಂದೆ ಅದನ್ನು IG sir ಅವರು ಸಾಕಷ್ಟು ಡೀಟೇಲಾಗಿ ತಮಗೆ ಹೇಳಿದ್ದಾರೆ. ಯಾಕೆಂದರೆ ಕನ್ಸಿಸ್ಟೆನ್ಸಿ is very important ಮೊದಲನೇದು. ಎರಡನೇದು ಕ್ಯೂರಿಯಾಸಿಟಿ is very important. ಇವತ್ತು ನಿಮಗೊಂದು ಕಾರ್ಯಕ್ರಮ ಇದೆ ಅಂತಂದಾಗ IG sir ಬರ್ತಾರೆ ಅಥವಾ ಕಾರ್ಪೊರೇಷನಿಂದ DC ಬರ್ತಾರೆ ಅಂದಾಗ ನಿಮ್ಗೆ ಎಷ್ಟೊಂದು ಕ್ಯೂರಿಯಾಸಿಟಿ ಇರುತ್ತೆ, ಬರ್ತಾರೆ ಏನು ಮಾತಾಡ್ತಾರೆ ಅನ್ನೋಂಥ ವಿಚಾರ. ಅದನ್ನು ಈ ಕ್ಯೂರಿಯಾಸಿಟಿಯನ್ನು ಅಥವಾ ನಾವೊಂದು ಫ್ರೆಂಡ್ಸ್ ಇರ್ತೀವಿ, ಒಂದು 4 ಜನ 5 ಜನ, ಯಾರಾದ್ರು ಹೊಸಬರು ಬಂದ ತಕ್ಷಣ will be very curious, ಇವ್ರು ಯಾರು, ಏನಕ್ಕೆ ಬಂದಿದ್ದಾರೆ, ಏನು ಅನ್ನೋಂಥ ಕ್ಯೂರಿಯಾಸಿಟಿಯನ್ನು ನಮ್ಮಲ್ಲಿ ಡೆವಲಪ್ ಆಗಿರುತ್ತೆ. ಇದು ಸಬ್ಜೆಕ್ಟಲ್ಲಿ ಇಟ್ಕೊಂಡ್ರೆ ಮತ್ತು ಇದುವರೆಗೂ ಬೋರ್ಲಿಂಗಯ್ಯ ಸರ್ ಹೇಳಿದಾಗೆ ಕನ್ಸಿಸ್ಟೆನ್ಸಿ is very important. ಇವತ್ತು ಒಂದು ದಿವಸ ಅಂದ್ಕೊಳ್ಳೋದು, ಒಂದು ಎಕ್ಸಾಮ್ ಬರೆದ ತಕ್ಷಣ ಇಲ್ಲಿಗೆ ನಂದು ಮುಗೀತು. ಮತ್ತು ಲೈಫಲ್ಲಿ ಎಕ್ಸಾಮ್ ಬರೆದು ಏನು ಎಕ್ಸಾಮ್ ಬರೆದು ಬರ್ತೀವಿ, ಇದಷ್ಟೇ ಲೈಫಲ್ಲ. ಯಾಕೆಂದರೆ ಎಲ್ಲರೂ ಸಿವಿಲ್ ಸರ್ವೆಂಟ್ ಆಗಬೇಕು ಅಂತ ಪ್ರಯತ್ನ ಪಟ್ಟಾಗ ನಾವೇನು ಅಂದ್ಕೊಂಡಿರ್ತೀವಿ ಅಲ್ಲಿಗೆ ಹೋಗಿ ರೀಚ್ ಆಗೋದಿಲ್ಲ. ಬಟ್ ದೃಢ ಮನಸ್ಸು ಇರಬೇಕು, ಮಾಡಲೇಬೇಕು ಅನ್ನೋಂಥ ಒಂದು ಗೈಡಿಂಗ್ ಫೋರ್ಸ್ ಇರಬೇಕು. ನನಗೆ ನಾನು MSc ಮುಗಿಸಿದ ತಕ್ಷಣ ನಾನು ಕೆಲವು ತಿಂಗಳ ಕಾಲ ನಾನು ಸಹ ಡೆಲ್ಲಿಯಲ್ಲಿ ಓದುವಂಥ ಒಂದು ಅವಕಾಶ ಸಿಕ್ತು. ಮೈಸೂರಿನಲ್ಲಿ ಜ್ಞಾನಕೃತಿಯಲ್ಲಿ ಕೂಡ ನಾನು ಆ ತರಬೇತಿಯನ್ನು ಪಡ್ಕೊಂಡೆ. ಅದಾದ ನಂತರ ಒಂದು 7-8 ಪೋಸ್ಟ್ಗೆ ನೀವು once you start preparing for exams, ಡೆಫಿನೆಟಾಗಿ you will get many opportunities. ನೀವು KAS ಅಥವಾ IAS ಮಾತ್ರನೇ ಬರಿತೀವಿ ಅಂತ ಹೋದಾಗ ಬೇರೆ ಬೇರೆ ಎಕ್ಸಾಮ್ಸನ್ನು ಬರೆಯುವಂಥ ಪ್ರಯತ್ನ ಮಾಡ್ತೀರಾ. ಸೊ ನಾನು ಕೂಡ ಒಂದು 8 ಬೇರೆ ಬೇರೆ ಡಿಪಾರ್ಟ್ಮೆಂಟಿಗೆ ಸೆಲೆಕ್ಷನ್ ಆಗಿದ್ದೆ. ಆದರೆ ಆಫೀಸರ್ ಪೋಸ್ಟ್ ಸಿಕ್ತು ಅಂಥೇಳಿ I join to LIC. LICಲಿ development ಆಫೀಸರಾಗಿ first ಕೆಲಸ ಮಾಡಿದೆ. ಆಲ್ಮೋಸ್ಟ್ 11 ಇಯರ್ಸ್, 11 ವರ್ಷ ನಾನು ಕೆಲಸ ಮಾಡ್ತಿದ್ದೆ. ನಾನು ವರ್ಕ್ ಮಾಡ್ತಾ I was totally deviated. ಈ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಿಂದ ನಾನು ಹೊಸ ಲೋಕಕ್ಕೆ ಹೊರಟೋಗಿದ್ದೆ. ಆದರೆ ನನಗೆ ಗೈಡಿಂಗ್ ಫೋರ್ಸ್ ಆಗಿದ್ದು ನಮ್ಮ ಫಾದರು. ಅವರು ಕೂಡ ಸಿವಿಲ್ ಸರ್ವೆಂಟ್ ಆಗಿದ್ದರು. ಪ್ರತಿ ದಿವಸ ಅವರು ರಿಟೈರ್ಡ್ ಆದಮೇಲೆ ಅಂತೂ ಇನ್ನೂ ಅದು ಪ್ರೆಷರ್ ಜಾಸ್ತಿ ಆಗ್ತಾ ಹೋಯ್ತು ನನಗೆ. ಯಾಕಂದರೆ ಪ್ರತಿ ದಿವಸ ಅವರೊಂದು 5ರಿಂದ 6 ನ್ಯೂಸ್ ಪೇಪರ್ ಓದ್ತಾಯಿದ್ರು. ನಾನು ಕೆಲಸ ಮಾಡ್ತಾಯಿದ್ದು ಹಾಸನ ಸಕಲೇಶ್ಪುರಲ್ಲಿ, ಹಾಸನ ಜಿಲ್ಲೆ ಸಕಲೇಶ್ಪುರ. ಅಲ್ಲಿ ಯಾರು ಮಲೆನಾಡಿಂದ ಬಂದಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ, ಮಲೆನಾಡು ಜೀವನ ಅಂದರೆ ಪೂರ್ತಿ ಚಳಿ ಮಳೆ ಇದರಲ್ಲೇ ಇರ್ತಾರೆ. ಸೊ ನಾನು ಆ ಒಂದು ಎನ್ವೈರ್ಮೆಂಟ್ಗೆ ಆ ಪೋಸ್ಟಲ್ಲಿ ನಾನು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ತಂದೆ ಪ್ರತಿ ದಿವಸ ಫೋನ್ ಮಾಡ್ತಾಯಿದ್ರು. ಸದ್ಯಕ್ಕೆ ಆಗ ನಮ್ಗೆ ಯಾವುದು ಮೊಬೈಲ್ ಇರಲಿಲ್ಲ, ಲ್ಯಾಂಡ್ಲೈನ್ಗೆ. ಕನಿಷ್ಠ 15ರಿಂದ 20 ನಿಮಿಷ ಪ್ರತಿ ದಿವಸ ಅವರು ಏನು ನ್ಯೂಸ್ ಪೇಪರ್ ಓದಿರ್ತಾಯಿದ್ರಲ್ಲ ಆ ಕ್ವಶನ್ಸನ್ನು ಪ್ರತಿ ದಿವಸ ಕೇಳ್ತಾಯಿದ್ರು. ಅಂದರೆ ನಾನು ಮರೆತರೂ ಅವರು ನನ್ನನ್ನು ಮರೆಯೋದಕ್ಕೆ ಬಿಡ್ತಾ ಇರಲಿಲ್ಲ. So there has to be some guiding force. ಅದು ನನ್ನನ್ನು ಆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಜೀವಂತವಾಗಿ ಇಟ್ಕೊಂಡಿದ್ದು. ನಾನು ಅವ್ರು ರಿಟೈರ್ಡ್ ಆದಮೇಲೆ ಏನು ಇದನ್ನು ಹೇಳ್ತಾ ಹೋದರು. ನಾನು 4 ಅಟೆಂಪ್ಟ್, ಫಸ್ಟು ಅಟೆಂಪ್ಟಲ್ಲಿ ಮೈನ್ಸು, ಇಂಟರ್ವ್ಯೂ, UPSCಲಿ ಕೂಡ ಮೈನ್ಸ್ ಬರೆದು ಇಂಟರ್ವ್ಯೂವರೆಗೂ ಕೂಡ ಹೋಗುವಂಥ ಅವಕಾಶ ಆಯಿತು. ಆದರೆ ಯಾವಾಗ ಒಂದು ಕೆಲಸ ಸಿಕ್ಕಿದ ತಕ್ಷಣ ಡಿವೇಟ್ ಆಗಿಬಿಡ್ತೀವಿ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಎಕ್ಸಾಂಪಲ್ಲೇ ಹೇಳ್ತಾ ಇದ್ದೀನಿ ಅಂದರೆ, ಬೇರೆ ಎಲ್ಲ ವಿಚಾರಗಳನ್ನು ಸರ್ ಅವರು ಡೀಟೇಲಾಗಿ ಹೇಳಿದ್ದಾರೆ. ಹೇಗೆ ಓದಬೇಕು, ಯಾವ ರೀತಿ ಕನ್ಸಿಸ್ಟೆನ್ಸಿ ಪರ್ಫಾರ್ಮ್ ಮಾಡಬೇಕು, ಫ್ರೆಂಡ್ ಸರ್ಕಲ್ ಹೇಗಿರಬೇಕು ಅಂತ. ಒನ್ಸ್ you got deviated, ಮತ್ತೆ ವಾಪಸ್ ಟ್ರ್ಯಾಕಿಗೆ ಬರೋದಕ್ಕೆ it's really a challenging job.
ಅದಕ್ಕೆ ನಿಧಾನಕ್ಕೆ ನಾನು 24 ಗಂಟೆ ಏನಿದೆ ಅದನ್ನು 3 ಡಿವೈಡಾಗಿ ಮಾಡಿಕೊಂಡೆ. 1 8 hours for my studies, 8 hours for my office work, 8 hour for myself, ನನ್ನ ಬಾಡಿಗೆ ರೆಸ್ಟು, ನನ್ನ physical exercise, badminton, I was a state level badminton player also ಅಲ್ಲಿ ಸಕಲೇಶ್ಪುರದಲ್ಲಿದ್ದಾಗ. ಸೊ ನಿಮ್ಮ 24 ಗಂಟೆಯನ್ನು ನೀವು ಡಿವೈಡ್ ಮಾಡಿಕೊಂಡ್ರೆ, ಯಾಕಂದರೆ ಓಪನ್ ಯೂನಿವರ್ಸಿಟಿಗೆ ಬಂದಾಗ ಕೆಲವರು ವರ್ಕಿಂಗ್ ಮಾಡ್ಕೊಂಡು ಮಾಡ್ತಾಯಿರ್ತೀರ, ಬೇರೆ ಕ್ಲಾಸಸ್ ಕೂಡ ಅಟೆಂಡ್ ಮಾಡ್ತಾಯಿರ್ತೀರ. ಸೊ 24 ಗಂಟೆ ಇದೆ ನಮಗೆ. 24 ಗಂಟೆ ನೀವು ಡಿವೈಡ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ನಿಮ್ಮ ಓದೋದಕ್ಕೆ, ನಿಮ್ಮ ಕೆಲಸಕ್ಕೆ ಆಗಷ್ಟೇ ನಮ್ಮ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಕಾಂಪಿಟೇಷನ್ ಅನ್ನೋಂಥದ್ದು ಚಾರ್ಲ್ಸ್ ಡಾರ್ವಿನ್ ಥಿಯರಿ ಏನಿದೆ, it is eternal, ಸರ್ವಕಾಲಿಕ. There is always competition ಅಲ್ವಾ, competition every time, but survival of the fittest, ಇದು ಎಟರ್ನಲ್, ಸರ್ವಕಾಲಿಕ ಅವ್ರು ಹೇಳಿರುವಂಥದ್ದು. There are always struggle for existence and survival of the fittest. ಆ ಥಿಯರಿನ ನಮ್ಮ ಜೀವನದಲ್ಲಿ ಅಡಾಪ್ಟ್ ಮಾಡಿಕೊಂಡ್ರೆ ಮಾತ್ರ ನಾವು ಏನೋ ಒಂದು ಗುರಿ ಮುಟ್ಟಬೇಕು ಅಂದ್ಕೊಂಡಿದ್ದೀವಿ, ಅದು ಮುಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಏನು ವಿವೇಕಾನಂದವ್ರು ಹೇಳಿದ್ದಾರೆ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ. ಅದನ್ನು ಬರೀ ಓದೋದು, ಬುಕ್ಕಲ್ಲಿ ಬರ್ಕೊಳ್ಳೋದು ಅಷ್ಟು ಮಾತ್ರ ಮಾಡದೆ ಲೈಫಿಗೆ ಅಡಾಪ್ಟ್ ಮಾಡ್ಕೊಂಡಾಗ ಮಾತ್ರ ಅವೆಲ್ಲ ಮಾಡ್ಲಿಕ್ಕೆ ಸಾಧ್ಯ. ನಾವು ಬಹುಶಃ ನೀವು ಅಂಬೇಡ್ಕರ್ ಅವರ ಮೊನ್ನೆ ಇತ್ತೀಚೆಗಷ್ಟೇ 4 ದಿವಸಗಳ ಹಿಂದೆ ನಾವು ಅವರ ಜನ್ಮದಿನಾಚರಣೆ ಆಚರಣೆ ಮಾಡಿದ್ವಿ. ಅವರ 125ನೇ ಜನ್ಮ ದಿನಾಚರಣೆಯನ್ನು ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಸೆಲೆಬ್ರೇಟ್ ಮಾಡಿದ್ವಿ. ಯಾಕೆ ಪ್ರಪಂಚದಲ್ಲಿ ನಮ್ಮ ದೇಶದ ಇವತ್ತಿನ ಪಾಪ್ಯುಲೇಷನ್ ತೊಗೊಂಡ್ರೆ it is 140 crores. ಇಡೀ ವಿಶ್ವದ ತೊಗೊಂಡ್ರೆ ಎಷ್ಟು ಜನ ಇದ್ದಾರೆ, ನಮ್ಮ ಎಷ್ಟು ಸಹಸ್ರಾರು ವರ್ಷಗಳಿಂದ ತೊಗೊಂಡ್ರೆ ಎಷ್ಟು ಕೋಟ್ಯಾಂತರ ಜನ ಬಂದು ಹೋದರೂ ಕೂಡ ಅಂಬೇಡ್ಕರ್ ಅವರನ್ನು, ಅವರ ಜನ್ಮ ದಿನಾಚರಣೆಯನ್ನು ನಾವು ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಕರೆದ್ವಿ. ಯಾಕೆಂದರೆ ಅಂಬೇಡ್ಕರ್ ಜೀವನ ಒಂದು ನಮಗೆ ದಾರಿದೀಪ. ಯಾಕೆಂದರೆ ಅವರು ಏನು ಅಂದ್ಕೊಂಡಿದ್ರು ಅದನ್ನು ಅವರು ಸಾಧನೆಯನ್ನು ಮಾಡಿದ್ದಾರೆ. ಅವರು 50 ಡಿಗ್ರಿಗಳನ್ನು ಪಡ್ಕೊಳ್ತಾರೆ ಅಂದರೆ ಎಷ್ಟು PhDಗಳನ್ನು ಪಡ್ಕೊಳ್ತಾರೆ. ಅದಕ್ಕೆ ಅವರ ಅಲ್ಲಿದ್ದಂಥ ಒಂದು ದೈತ್ಯ ಶಕ್ತಿಯಿಂದ ಇವತ್ತು ನಮಗೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ನಾವೆಲ್ಲ ಇವತ್ತು ಕೂತಿದ್ದೀವಿ, ನಾನು ಮಾತಾಡ್ತಾ ಇದ್ದೀನಿ, ಫ್ರೀಡಮ್ ಆಫ್ ಸ್ಪೀಚ್ ಇದೆ, ನಾವು ಹೇಗೆ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಎಲ್ಲದನ್ನು ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳಿದೆ. ನೀವು ಯಾವುದೋ ಒಂದು ಸರ್ಕಾರಿ ಕಚೇರಿಗೆ ಹೋಗ್ತೀರಾ, ಏನೋ ಒಂದು ಅರ್ಜಿ ಕೊಡ್ತೀರಾ ಅಂದ್ಕೊಳ್ಳಿ. ನೀವು ಅರ್ಜಿ ಕೊಟ್ಟಾಗ ನಾವು ನೋಡುವಂಥ ರೀತಿಗೂ ನೀವು ಅದರಲ್ಲಿ ನೀವು ಕಾನ್ಸ್ಟಿಟ್ಯೂಷನ್ನ ರೆಫರ್ ಮಾಡಿ ಅಥವಾ ಆ್ಯಕ್ಟನ್ನು ರೆಫರ್ ಮಾಡಿ, ಈ ಪ್ರಕಾರ ನನಗೆ ಈ ಒಂದು ಕೆಲಸ ಆಗಬೇಕಾಗಿದೆ ಅಂತ ನೀವು ಬರ್ಕೊಟ್ಟಾಗ ಒಬ್ಬ ಅಧಿಕಾರಿ ನೋಡುವಂಥದ್ದಕ್ಕೆ ತುಂಬ ಡಿಫ್ರೆನ್ಸ್ ಇರುತ್ತೆ. ಯಾಕೆಂದರೆ ಎಲ್ಲದಕ್ಕೂ ಅಲ್ಟಿಮೇಟ್ಲಿ ನಾಲೆಡ್ಜ್ is power. ಹಾಗಾಗಿ ನೀವು ಏನೀಗ ಒಂದು ಪ್ರಯತ್ನ ಮಾಡ್ಲಿಕ್ಕೆ ಮಾಡಿದ್ದೀರಾ, ಟೈಮ್ is very important.
ನನ್ನ ಟೈಮ್ ಬಗ್ಗೆ ಒಂದು ವಿಚಾರ ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. To know the value of a year ಯಾರನ್ನು ಕೇಳಬೇಕು? ಯಾರು ಎಕ್ಸಾಮಲ್ಲಿ ಫೇಲ್ ಆಗಿರ್ತಾನೆ, ಫೇಲ್ಯೂರ್ ಆಗಿರ್ತಾನೆ ಅವನಿಗೆ. ಯಾಕೆಂದರೆ UPSC every year exam ಕರೀತಾರೆ. ಈ ಒಂದು ಅಟೆಂಪ್ಟ್ ನೀವು ಟ್ರೈ ಮಾಡ್ತೀರಾ, ಅಟೆಂಪ್ಟ್ ಮಾಡಿದಾಗ ಆಗಲಿಲ್ಲ ಅಂದರೆ ನೀವು ಇನ್ನೂ ಒಂದು ವರ್ಷ ಕಾಯಬೇಕು. So to know the value of a year, ask the person was failed in the exam. To know the value of a month, ಯಾರು 9 ತಿಂಗಳಿಗಲ್ಲದೆ ಇನ್ನೂ ಅರ್ಲಿ ಮಂತ್ ಬೇಬಿ ಡೆಲಿವರ್ ಮಾಡಿರ್ತಾರಲ್ಲ, ಅವ್ರ ಅಮ್ಮನ ಕೇಳಿದ್ರೆ she knows the value of a month. To know the value of a week, you should ask the editor of the weekly magazine. ಒಂದು ವಾರ, ಪ್ರತಿ ವಾರ ಹೊಸ ಮ್ಯಾಗ್ಝಿನ್ ಕೊಡಬೇಕು, ಹೊಸ ವಿಚಾರ ಕೊಡಬೇಕು, ಅವನಿಗೆ ಒಂದು ವಾರದ ಬೆಲೆ ಗೊತ್ತಿದೆ. To know the value of a day, daily labour, ದಿನಗೂಲಿ ಮಾಡಿರೋನು ಗೊತ್ತಿರುತ್ತೆ. ಅವತ್ತು ದುಡಿದ್ರೆ ಅವನ ಜೀವನ, ಹಾಗಾಗಿ ಅವನಿಗೆ ಒಂದು ದಿವಸದ ವ್ಯಾಲ್ಯೂ ಗೊತ್ತು. To know the value of an hour, we should ask the lovers are waiting in the park ಅಂತ. ಒಂದು ಗಂಟೆ ಅವರಿಗೆ ಒಂದು ಯುಗ ಕಳೆದಂಗೆ ಆಗ್ತಾ ಇರುತ್ತೆ ಅಂತ. To know the value of a minute, you should ask the person who has miss the train. Train on dot, on time, signal ಎಲ್ಲ ಕರೆಕ್ಟ್ ಇದ್ದರೆ ಯಾರಿಗೂ ಕಾಯೋದಿಲ್ಲ, it leave. So ಒಂದು ನಿಮಿಷ ತಿಳ್ಕೊಬೇಕಾದ್ರೆ ಟ್ರೈನ್ ಮಿಸ್ ಆಗಿರೋರು ಕೇಳಬೇಕು. To know the value of a second, we should ask the person who has miss the accident. Accident miss ಆಗಿರೋನಿಗೆ ಒಂದು ಸೆಕೆಂಡ್ ವ್ಯಾಲ್ಯೂ ಗೊತ್ತು. ಮುಂದುವರೆದು to know the value of fraction of a second, ಯಾರನ್ನು ಕೇಳಬೇಕು? Who got the silver medal, not the gold medal in the sprint. So gold ಮೆಡಲ್ಗೂ silver ಮೆಡಲ್ಗೂ ಇರುವಂಥದ್ದು fraction of seconds. So every fraction of second is valuable. ನೀವು ಮಾಡುವಂಥ ಪ್ರಯತ್ನ, ಈ ಒಂದು time management is very important. ಯಾಕೆಂದರೆ ನಮಗೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ, for any exam for that matter, it is time bounded ಅಲ್ವಾ? 3 ಅವರ್ಸ್ ಟೈಮ್ ಕೊಡ್ತಾರೆ, ಇಷ್ಟು ಕ್ವೆಶನ್ಸ್ ಇದೆ, ನೀವು ಇಷ್ಟು ಅಟೆಂಪ್ಟ್ ಮಾಡಬೇಕು ಅಂತ. ಸೊ ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಟೈಮ್ ವ್ಯಾಲ್ಯೂ ಇಟ್ಕೊಂಡು ನಿಮ್ಮ ಡಿಟರ್ಮಿನೇಷನ್ ಏನೇ ಆದರೂ ಬಿಡಬಾರ್ದು ಅನ್ನೋಂಥ ಒಂದು ಪ್ರಯತ್ನವನ್ನು ನೀವು ಖಂಡಿತ ಮಾಡ್ತಾ ಹೋದರೆ, ಮತ್ತು every day is a challenge. ಪ್ರತಿ ದಿವಸ ಹೊಸದು ನಡೀತಾನೆ ಇರುತ್ತೆ, ಹೊಸ ವಿಷಯ ಬರ್ತಾನೆ ಇರುತ್ತೆ. Thank god ನಮಗೆ ಇಷ್ಟೊಂದು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಇರಲಿಲ್ಲ, ನನಗಾಗಲಿ ಸರ್ ಆಗಲಿ ಈಗೇನು ವಿಚಾರ ತಿಳಿಸಿದರು. ಬಟ್ ನಾವು ಸ್ಮಾರ್ಟ್ಫೋನ್ ನೋಡಿದ್ದೆ after joining for the work. But ನೀವೆಲ್ಲ you are living with the social media, ನೀವು ಎಲ್ಲರೂ ಸ್ಮಾರ್ಟ್ಫೋನ್ ಜೊತೆಯಲ್ಲೇ ಜೀವನ ನಡೆಸ್ತಾ ಇರುವಂಥದ್ದು. ಹಾಗಾಗಿ ಅಫ್ಕೋರ್ಸ್ ಅದರಿಂದ ಅಡ್ವಾಂಟೇಜ್ ಇಲ್ಲ ಅಂತ ಹೇಳೋದಿಲ್ಲ. ಎಷ್ಟೊಂದು ಕ್ಲಾಸು ಕೋವಿಡ್ ಟೈಮಲ್ಲೇ ಅದ್ರ ಬೆಲೆ ಗೊತ್ತಾಗಿದ್ದು ಕೂಡ, ಎಲ್ಲ ಕ್ಲಾಸಸ್ಸನ್ನು ನೋಟ್ಸನ್ನು ಎಲ್ಲ ಕೂಡ ನಾವು ಮೊಬೈಲಲ್ಲಿ ಅಟೆಂಡ್ ಮಾಡುವಂಥ ಪರಿಸ್ಥಿತಿಗೆ ಬಂದ್ವಿ. But it should not rule, we should rule in the social media. ನೀವು ಇದನ್ನೆಲ್ಲ ಹೊರಗಡೆಯಿಂದ ಬಂದು ಏನು ಗುರಿ ಇಟ್ಕೊಂಡಿದ್ದೀರಾ ಅದನ್ನು ರೀಚ್ ಮಾಡಿ ಅಂತ ಹೇಳ್ತಾ ಈ ಒಂದು ಪ್ರಯತ್ನಕ್ಕೆ ನಮ್ಮ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ವಿಶ್ವವಿದ್ಯಾನಿಲಯಕ್ಕೆ ಹಾಗೂ ಆಯೋಜಕರಿಗೆ ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಧನ್ಯವಾದಗಳು.
ಈಗ ಗಣ್ಯರಿಗೆ ವಿವಿ ವತಿಯಿಂದ ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡ್ಬೇಕು ಅಂತ VC ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಿಖಿಲ್.
ಗೌರವ ಸಮರ್ಪಣೆ ನೆರವೇರಿಸಿಕೊಟ್ಟಂತಹ ಹಾಗೂ ಸ್ವೀಕರಿಸಿದ ಎಲ್ಲರಿಗೂ ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಈ ದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಅದರಲ್ಲೂ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ನಡೆಸ್ತಕ್ಕಂಥ ಐಎಎಸ್ ಐಪಿಎಸ್ ಪರೀಕ್ಷೆಗಳ ಪ್ರಿಲಿಮಿನರಿ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಈ ಒಂದು ಶುಭ ಸಮಾರಂಭವನ್ನು ಏರ್ಪಡಿಸಿದ್ದೀವಿ. ನಿಮಗೆಲ್ಲರೂ ಕೂಡ ತರಬೇತಿ ಕೊಡೋ ಸಲುವಾಗಿ ಇಲ್ಲಿ ಸೇರಿದ್ದೀರಾ. ಶ್ರೀಯುತ ಸತ್ಯನಾರಾಯಣ ಸರ್ ಬಗ್ಗೆ ನಿಮಗೀಗೆಲ್ಲ ಪರಿಚಯ ಆಗಿದೆ ಅಲ್ವಾ? ಎಷ್ಟು ಚೆನ್ನಾಗಿ ಮಕ್ಕಳನ್ನ ಮಾತಾಡ್ಸೋ ರೀತಿಯಲ್ಲಿ ಮಾತಾಡಿಸಿ, ಎಲ್ಲಿ ಪ್ರೀತಿ ತೋರ್ಬೇಕೋ ತೋರಿ, ಎಲ್ಲಿ ಬೈಬೇಕೋ ಬೈದು ನಿಮ್ಮನ್ನು ಕರೆಕ್ಷನ್ ಮಾಡ್ತಕ್ಕಂಥ ಒಂದು ವಿಶೇಷ ಚೇತನ ಅವರು. ಅವರಿಂದ ಈ ಕಾರ್ಯಕ್ರಮ ಬಂದರು ನೋಡಿ, ದಯವಿಟ್ಟು ಅವ್ರಿಗೊಂದು ಚಪ್ಪಾಳೆ ತಂದು. ಸರಿ ತಾನೇ ಮಕ್ಳಿಗೆ ಹೇಳ್ತಾ ಇದ್ರೆ ಎಲ್ಲಿ ಬೈಬೇಕೋ ಬೈತಾರೆ, ಎಲ್ಲಿ ಪ್ರೀತಿ ಮಾಡಬೇಕೋ ಪ್ರೀತಿ ಮಾಡ್ತಾರೆ, ಭಾಳ ಚೆನ್ನಾಗಿ ಮಕ್ಕಳನ್ನ ನೋಡ್ಕೊತಾರೆ, ಸ್ವಂತ ಮಕ್ಕಳಿಗೆ ಯಾವ ರೀತಿ ಮಾತಾಡಿಸ್ತಾರೋ ಅದೇ ರೀತಿ ಮಾತಾಡಿಸ್ತಾರೆ ಅಂತ. ಯಾಕಂದರೆ ನಾವು ಬಹಳಷ್ಟು ಕಾರ್ಯಕ್ರಮ, ನಾನು ಬಂದು ಇಲ್ಲಿ ಸುಮಾರು 3.5 ವರ್ಷ ಆಯಿತು. ರಿಜಿಸ್ಟ್ರಾರ್ ಇವ್ಯಾಲ್ಯೂಯೇಷನ್ ಆಗಿ 2.5 ವರ್ಷ ಇದ್ದೆ, ಈಗ 1 ವರ್ಷ ಅಡ್ಮಿನ್ ರಿಜಿಸ್ಟ್ರಾರ್ ಆಗಿದ್ದೀನಿ. ಅವರನ್ನು ನೋಡ್ತಾನೆ ಬಂದಿದ್ದೀನಿ. ಒಂದು ಕಾರ್ಯಕ್ರಮ ಆದ ನಂತರ ಒಂದು ಕಾರ್ಯಕ್ರಮ, ಅದರಲ್ಲೂ ವಿಶೇಷವಾಗಿ ನಮ್ಮ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಸಾಹೇಬರು ಗೌರವಾನ್ವಿತ ಕುಲಪತಿಗಳಿಗೆ ಈ ಕ್ರೆಡಿಟ್ಸ್ ಎಲ್ಲ ಸಲ್ಲಬೇಕು. ಯಾಕೆಂದರೆ ಎಲ್ಲೂ ಕೂಡ ನಿಲ್ಬಾರ್ದು, ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು, ಅವರು ಇಲ್ಲಿ ಬಂದು ಸತತವಾಗಿ ಅವರು ಕೋಚಿಂಗ್ ತಗೊಳ್ಳೇಬೇಕು ಅಂತಕ್ಕಂಥ ಒಂದು ಸ್ಫೂರ್ತಿಯನ್ನು ಅವರು ನಮ್ಮಲ್ಲೆಲ್ಲ ತುಂಬ್ತಾ ನಮಗೆ ಆಡಳಿತದಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ.
ಸೊ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ವಿಶೇಷವಾಗಿ ನಮ್ಮ ಕ್ಯಾಂಪಸ್ನಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ತಮಗಿದೆ. ವಿಶೇಷವಾಗಿ ಲೈಬ್ರರಿ ಭಾಳ ಚೆನ್ನಾಗಿದೆ. ಯಾವುದೇ ಕನ್ವೆನ್ಷನಲ್ ಯೂನಿವರ್ಸಿಟಿ ಲೈಬ್ರರಿಗಿನ್ನ ಕಡಿಮೆ ಇಲ್ಲ. ನೀವು ಅನ್ಕೋಬೇಡಿ ಇದು ಡಿಸ್ಟೆನ್ಸ್ ಎಜುಕೇಷನ್ನು, ಇಲ್ಲಿ ವಿದ್ಯಾರ್ಥಿಗಳು ಕಾಣೋದಿಲ್ಲ, ಹಾಗಾಗಿ ಓದಲಿಕ್ಕೆ ಪುಸ್ತಕಗಳು ಇದೆಯೋ ಇಲ್ಲ ಅಂತೇಳಿ. ಖಂಡಿತವಾಗಿ ಈ ವಿಶ್ವವಿದ್ಯಾಲಯದಲ್ಲಿ ಭಾಳಷ್ಟು ಪುಸ್ತಕಗಳು, ಅದರಲ್ಲೂ ವಿಶೇಷವಾಗಿ KAS IASಗೆ ಸಂಬಂಧಿಸಿದಂಥ ಪುಸ್ತಕಗಳು ಇಲ್ಲಿ ದೊರೆಯುತ್ತೆ. ಬಿಡುವಿನ ವೇಳೆಯಲ್ಲಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಿಮಗೆ ಗೊತ್ತು, ಹಾಸ್ಟೆಲ್ನ ನಾವು ಬಹಳ ಕಡಿಮೆ ರೇಟ್ನಲ್ಲಿ ನಿಮಗೆ ನಾಮಿನಲ್ ಚಾರ್ಜಸ್ಸಲ್ಲಿ ಕೊಡ್ತಾ ಇದ್ದೀವಿ. It's okay. Hostel facilities ಬಗ್ಗೆನೂ, ನಿಮ್ಮಲ್ಲಿ ಎಷ್ಟು ಜನ ಹಾಸ್ಟೆಲಲ್ಲಿ ಇಳ್ಕೊಂಡಿದ್ದೀರಾ? ದಯವಿಟ್ಟು ಕೈ ಎತ್ತಿ. ಹಾಸ್ಟೆಲ್ನಲ್ಲಿ ಇರ್ತಕ್ಕಂಥವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಲೋಕಲೈಟ್ಸೇ ಬಂದಿದ್ದೀರಾ ಅಂತ ಕಾಣುತ್ತೆ. ನಾರ್ತ್ ಕರ್ನಾಟಕದಿಂದ ಯಾರು ಬಂದಿದ್ದೀರಾ? ಒಂದಿಬ್ರು ಇದ್ದಾರೆ ಆ ಕಡೆ, ಬಹುಶಃ ಇನ್ನು ಮುಂದೆನೂ ಸೇರ್ತಾರೆ ಅಂತ ಕಾಣುತ್ತೆ, ಬರ್ತಾ ಇದ್ದಾರೆ. ಸೊ ಎಲ್ಲ ರೀತಿಯ ಸೌಕರ್ಯ ಇದೆ ನಿಮಗೆ. ಕ್ಯಾಂಟೀನ್ ಫೆಸಿಲಿಟಿ ಬೇಕಾ, ಹೋಟೆಲ್ಸ್ ಎಲ್ಲ ನಿಯರ್ ಬೈ ಎಲ್ಲ ಸಿಗುತ್ತೆ ನಿಮಗೆ. ಝೊಮ್ಯಾಟೊ ಬುಕ್ಕಿಂಗ್ ಮಾಡ್ಬೋದು, ಆನ್ಲೈನ್ ಬುಕ್ಕಿಂಗ್ ಮಾಡ್ಬೋದು. ಆದರೆ ಹೆಲ್ದಿ ಫುಡ್ನ ತಗೊಳ್ಳಿ, ತಿನ್ನಿ. ಅವ್ರು ತಾನೇ ಹೇಳಿದ್ರಲ್ಲ, ಮೊಬೈಲಿಂದ ದೂರ ಇರಿ, ಆರೋಗ್ಯ ಕಾಪಾಡ್ಕೊಳ್ಳಿ, ಚೆನ್ನಾಗಿ ಓದ್ಕೊಳ್ಳಿ ಅಂತೇಳಿ. ಇದನ್ನು ಶಿಸ್ತನ್ನು ಪಾಲನೆ ಮಾಡಿಕೊಂಡು ಫೋಕಸ್ಡ್ ಆಗಿರಿ. ನಾನು ಶೈಕ್ಷಣಿಕ ರಂಗದಲ್ಲಿ ಸ್ವಲ್ಪ ಕೆಲಸ ಮಾಡಿರೋದನ್ನ ಒಂದಷ್ಟು ವಿಚಾರಗಳನ್ನ, ಒಂದೆರಡು ವಿಚಾರನ ಹೇಳಬೇಕು ನಿಮಗೆ. ಮೊಟ್ಟ ಮೊದಲನೇದಾಗಿ ಮೂರು ರೀತಿಯ ವಿಚಾರಗಳು, ಅದು ಯಾವ್ಯಾವುದು ಅಂತಂದರೆ, ಒಂದು ಹಾರ್ಡ್ ವರ್ಕು, ಇನ್ನೊಂದು ಸ್ಮಾರ್ಟ್ ವರ್ಕು, ಮೂರನೇದು ಪ್ಯಾಷನೇಟ್ ವರ್ಕ್ ಅಂತೇಳಿ ನಾನು ಕಾಯಿನ್ ಮಾಡಿದ್ದೀನಿ ಅದನ್ನು. ಸುಮಾರು ಜನ ಹೇಳ್ತಾರೆ ಹಾರ್ಡ್ ವರ್ಕ್ ಮಾಡಿ, ಸುಮಾರು ಜನ ಹೇಳ್ತಾರೆ ಪ್ಯಾಷನೇಟ್ ವರ್ಕ್ ಮಾಡಿ, ಕೆಲವರು ಹೇಳ್ತಾರೆ ಸ್ಮಾರ್ಟ್ ವರ್ಕ್ ಮಾಡಿ ಅಂತೇಳಿ. ಪ್ಯಾಷನೇಟ್ ವರ್ಕ್ ಬಗ್ಗೆ ನೀವು ಫಸ್ಟ್ ಟೈಮ್ ಕೇಳ್ತಿದ್ದೀರಾ ಅಂತ ಅನ್ಕೊಳ್ತೀನಿ. ಎಷ್ಟು ಜನ ಸ್ಮಾರ್ಟ್ ವರ್ಕ್ ಮಾಡ್ತಾ ಇದ್ದೀರಾ? ಎಷ್ಟು ಜನ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ? ಎಷ್ಟು ಜನ ಪ್ಯಾಷನೇಟ್ ಆಗಿ ಇದನ್ನ ತಗೊಂಡಿದ್ದೀರಾ ಅಂತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಿ 1, 2, 3 ನಾವು ಪ್ರಿಯಾರಿಟೈಸ್ ಮಾಡ್ಕೊಳ್ತಾ ಹೋದರೆ ಮೂರೂ ಬೇಕು ನಮಗೆ. ಮೊಟ್ಟ ಮೊದಲನೇದಾಗಿ ನೀವು ಮಾಡೋ ಕೆಲಸದಲ್ಲಿ ಪ್ಯಾಷನೇಟ್ ಆಗಿರಬೇಕು. ನಾನು ಅದು ಮಾಡೇ ಮಾಡ್ತೀನಿ ಅಂತ ಪ್ರೀತಿಸ್ಬೇಕು ಅದನ್ನು, ಆ ಕೆಲಸನ. ಆಗ ಮಾತ್ರ ನೆಕ್ಸ್ಟ್ ಲೆವೆಲ್ಲು ಸ್ಮಾರ್ಟ್ ವರ್ಕಿಗೆ ಬರ್ತೀರಾ. ಆ ಸ್ಮಾರ್ಟ್ ವರ್ಕ್ ಹಾರ್ಡ್ ವರ್ಕಿಂದನೇ ಮಾಡಬೇಕು. ಅರ್ಥ ಆಗ್ತಿದೆಯಾ ನಿಮಗೆ ನಾನು ಹೇಳಿದ್ದು? ಉದಾಹರಣೆಗೆ ನಿಮಗೆ ಈಗ UPSC ಆಗಲಿ, ಯಾವುದೇ KPSC ಆಗಲಿ, ಸ್ಪರ್ಧಾತ್ಮಕ ಪರೀಕ್ಷೆ ಯಾವುದೇ ಇರಲಿ, ಜನರಲ್ ಸ್ಟಡೀಸ್ ಪೇಪರ್ ಇರುತ್ತೆ. ಆ ಜನರಲ್ ಸ್ಟಡೀಸ್ ಪೇಪರ್ ಯಾತಕ್ಕೋಸ್ಕರ ಇರುತ್ತೆ? ಅದರಲ್ಲಿ ಎಲ್ಲ ಸಬ್ಜೆಕ್ಟ್ಸು ಇರುತ್ತೆ. ನೀವು ಸ್ಕೂಲ್ ಲೆವೆಲಿಂದ ಓದ್ಕೊಂಡ್ಬಂದಿರೋ ಎಲ್ಲ ಸಬ್ಜೆಕ್ಟ್ನು ಗ್ಯಾಪ್ಸ್ಕೊಳ್ಳಿ. ಹಿಸ್ಟ್ರಿ ಇರ್ಬೋದು, ಜಾಗ್ರಫಿ ಇರ್ಬೋದು, ಎಕನಾಮಿಕ್ಸ್ ಇರ್ಬೋದು, ಪೊಲಿಟಿಕಲ್ ಸೈನ್ಸ್ ಇರ್ಬೋದು. ಸೈನ್ಸ್ ತಗೊಂಡ್ರೆ ಕೆಮಿಸ್ಟ್ರಿ, ಫಿಸಿಕ್ಸು, ಬಯಾಲಜಿ, ಇನ್ನೂ ಅನೇಕ, ಈವನ್ ಅರ್ತ್ ಸೈನ್ಸ್ ಬಗ್ಗೆ ಇರ್ಬೋದು, ಕರೆಕ್ಟಾ? ಭಾಳಷ್ಟು ವಿಚಾರಗಳು ಆ ಜನರಲ್ ಸ್ಟಡೀಸ್ನಲ್ಲಿ ಬರುತ್ತೆ, including constitution of India, environmental studies, ಮತ್ತೊಂದು ಮಗದೊಂದು. ಈ ಜನರಲ್ ಸ್ಟಡೀಸ್ನಲ್ಲಿ ಇಷ್ಟೆಲ್ಲ ಸಬ್ಜೆಕ್ಟ್ಸು ನೀವು ಯಾಕೆ ಓದಬೇಕು?
ಕೆಲವ್ರಿಗೆ ಅನ್ಸುತ್ತೆ, ನಾನು ಹಿಸ್ಟ್ರಿ ಚೆನ್ನಾಗಿ ಅರ್ಥ ಆಗುತ್ತೆ, ಚೆನ್ನಾಗಿ ಓದ್ಬಿಡ್ತೀನಿ, ಕನ್ನಡ ಅರ್ಥ ಆಗುತ್ತೆ ಓದ್ಬಿಡ್ತೀನಿ, ಲ್ಯಾಂಗ್ವೇಜಸ್ಸು, ಯಾಕೋ ಈ ಸೈನ್ಸ್ ಬಗ್ಗೆ ಅಷ್ಟು ಅರ್ಥ ಆಗಲ್ವಲ್ಲ, ಎಕನಾಮಿಕ್ಸ್ ಬಗ್ಗೆ, ಮ್ಯಾಥಮೆಟಿಕ್ಸು, ಅರ್ಥಮೆಟಿಕ್ ಎಬಿಲಿಟಿ, ರೀಸನಿಂಗು ಇವೆಲ್ಲ ತಲೆ ಕೆಡುತ್ತಲ್ಲ ಅನ್ಕೋತೀರ. ನೀವು ಬೆಳೆಸ್ಕೋಬೇಕಾಗಿರೋ ಪ್ಯಾಷನೇಟೇ ಅಲ್ಲಿ, ನೀವು ಅದನ್ನು ಪ್ರೀತಿಸಿ. Mathematics is important for everyone. Reasoning ability ಇರ್ಬೋದು, ಲಾಜಿಕಲ್ ರೀಸನಿಂಗ್ ಇರ್ಬೋದು, ಯಾಕೆ ನಿಮಗೆ ಬೇಕು ಅಂತ ಯೋಚನೆ ಮಾಡಿ ಫಸ್ಟು. ಇಷ್ಟೆಲ್ಲ ಸಬ್ಜೆಕ್ಟ್ಸ್ ಯಾಕೆ ಅಲ್ಲಿ ಇಟ್ಟಿದ್ದಾರೆ ಅಂದರೆ, ನಾಳೆ ನೀವು ಅಧಿಕಾರಿಗಳಾದಾಗ ನಿಮಗೆ ಡಿಸಿಷನ್ ಮೇಕಿಂಗ್ ಬರಬೇಕು. ಆ ಡಿಸಿಷನ್ ಮೇಕಿಂಗ್ ಬರಬೇಕು ಅಂದರೆ ಲೋಕಜ್ಞಾನ ಇರಬೇಕು. ಬರೀ ಯಾವುದೋ ಒಂದು ಸಬ್ಜೆಕ್ಟ್ ಗೊತ್ತಿದ್ರೆ ಸಾಲಲ್ಲ, ಎಲ್ಲ ಸಬ್ಜೆಕ್ಟ್ಗಳನ್ನ ಲೋಕಜ್ಞಾನ ಇರಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಸಬ್ಜೆಕ್ಟ್ಗಳನ್ನ ಅಲ್ಲಿ ಇಟ್ಟು ಓದಿ ಅಂತ ನಿಮಗೆ ಕೊಡ್ತಾರೆ ಸಿಲೆಬಸ್ನ. ನೀವು ಅದನ್ನು ಓದಬೇಕು ಅಂದರೆ ಆ ಸಬ್ಜೆಕ್ಟ್ ಬಗ್ಗೆ ನಿಮಗೆ ಒಲವಿರಬೇಕು, ಪ್ಯಾಷನ್ ಇರಬೇಕು. ಆ ಪ್ಯಾಷನ್ ಇಲ್ಲ ಅಂದರೆ ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ, ಮಧ್ಯದಲ್ಲೆಲ್ಲ ಬೋರ್ ಆಗ್ಬಿಟ್ಟು ಎದ್ದು ಫಿಲ್ಮ್ ನೋಡೋಕ್ಕೋ ಅಥವಾ ಇನ್ನೊಂದಕ್ಕೋ ಡಿಸ್ಟ್ರಾಕ್ಷನ್ಸ್, ಫ್ರೆಂಡ್ಸ್ ಕರೆದು ಅಂತ ಅದ್ಯಾವುದೋ ಒಂದು ಫಂಕ್ಷನ್ ಇದೆ ಅಂತ ಎದ್ದು ಹೋಗ್ಬಿಡ್ತೀರಾ. ಯಾಕಂದರೆ ಅಲ್ಲಿ ನಿಮಗೆ ಪ್ಯಾಷನ್ ಇರುತ್ತೆ. ಆ ಪ್ಯಾಷನ್ನ ನೀವು ಇವಾಗ ಸ್ಟೆಬಿಲೈಸ್ ಮಾಡ್ಕೊಂಡು ರೆಗ್ಯುಲೇಟ್ ಮಾಡಿಕೊಂಡು ಪ್ಯಾಷನೇಟ್ ವರ್ಕಿಗೆ ಬಂದರೆ ನೆಕ್ಸ್ಟು ಅದನ್ನು ಹೆಂಗೆ ಮಾಡಬೇಕು, ಯಾವ ಸ್ಟ್ರಾಟಜಿಯಿಂದ ಅದನ್ನು ಗೆಲ್ಲಬೇಕು ಅಂತೇಳಿ ಸ್ಮಾರ್ಟ್ ವರ್ಕ್ ಮಾಡ್ತೀರಾ. ನಾನು ಕೊಡ್ತಾ ಇರೋ ಎಕ್ಸಾಂಪಲ್ ಅರ್ಥ ಆಗ್ತಿದೆಯಾ ನಿಮಗೆಲ್ಲ? ಸ್ಮಾರ್ಟ್ ವರ್ಕ್ ಹೋಗ್ತೀರಾ. ಆ ಸ್ಮಾರ್ಟ್ ವರ್ಕ್ನ ಹೇಗೆ ಮಾಡಬೇಕು ಅಂದರೆ ಬಹಳ ಬುದ್ಧಿವಂತಿಕೆಯಿಂದ ಹಾರ್ಡ್ ವರ್ಕ್ನ ಮುಖಾಂತರ ಮಾಡಬೇಕು. ಸರ್ ಹೇಳಿದ್ರಲ್ಲ, 8 ಅವರ್ನ ಡೆಡಿಕೇಟೆಡ್ ಆಗಿ ಇಟ್ಕೊಳ್ಳಿ, ಕಂಟಿನ್ಯೂಸ್ ಎಫರ್ಟ್ಸ್ ಹಾಕಿ. ನೀವೇನೋ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಸುಮ್ಮನೆ ನೋಡ್ಕೊಳ್ಳೋಣ ಅಂತ ಮಾಡಿದ್ರೆ ಉಪಯೋಗ ಆಗುತ್ತೆ, ಯಾವ್ದಾದ್ರು ಒಂದು ಕ್ಲರಿಕಲ್ ಎಕ್ಸಾಮ್ ಪಾಸ್ ಆಗ್ಬೋದು ಅಷ್ಟೇ. ಬಟ್ ನೀವು ಟಾರ್ಗೆಟ್ ಮಾಡಲಿಕ್ಕೆ ಬಂದಿರತಕ್ಕಂಥದ್ದು ಹೇಳಿದ್ರಲ್ಲ, 10 ಲಕ್ಷ ಅಪ್ಲಿಕೇಶನಲ್ಲಿ ಬರೀ ಒಂದು 500 ಜನ ಪಾಸ್ ಆಗ್ತಾರೆ ಅಂತ, ಆ ರೀತಿಯ ಲೆಕ್ಕಾಚಾರ, 1000ಕ್ಕೊಬ್ರು. ಆ ಕೆಲಸ ಆಗಬೇಕು ಅಂದರೆ ಫಸ್ಟು ಪ್ಯಾಷನ್ನ ಬಿಲ್ಡ್ ಮಾಡ್ಕೊಳ್ಳಿ. ನೀವು ಓದ್ತಕ್ಕಂಥ ಎಲ್ಲ ಸಬ್ಜೆಕ್ಟ್ಸು, ಆಪ್ಷನ್ ಆಗಿ ಸೆಲೆಕ್ಟ್ ಮಾಡ್ತಕ್ಕಂಥ ಸಬ್ಜೆಕ್ಟ್ಸು, ಈ ಪ್ಯಾಷನ್ನ ಬಿಲ್ಡ್ ಮಾಡ್ಕೊಳ್ಳಿ. ನಿಮ್ಗೆ ಉತ್ತಮ ಉದಾಹರಣೆ ಅಂದರೆ ಅರ್ಜುನ ಮತ್ತು ಏಕಲವ್ಯ ದ್ರೋಣಾಚಾರ್ಯ ಕತೆ. ದ್ರೋಣಾಚಾರ್ಯ ಅರ್ಜುನನಿಗೆ ಗುರು ಆಗಿದ್ದು ಎಲ್ಲ ಹೇಳ್ಕೊಟ್ಟು ಪ್ಯಾಷನ್ ಇದ್ದಿದ್ರಿಂದ ಅವ್ರು ಕಲ್ತರು. ಏನ ಧನುರ್ವಿದ್ಯನ the best archery, ಹೌದಾ? ಅರ್ಜುನಂಗೆ ಆ ಹೆಸರು ಬಂತು. ಏಕಲವ್ಯ ಯಾವ ರೀತಿ ಕಲ್ತಿದ್ದು ಕೇಳಿದಿರಲ್ಲ ಎಲ್ಲ ಕತೆ. ಏಕಲವ್ಯಂಗೆ ಗುರು ಸಿಗ್ಲಿಲ್ಲ, ನಿರಾಕರಿಸಿದ್ರು, ನಾನು ಗುರು ಆಗಲ್ಲ ಅಂತ ಹೇಳಿ. ಆದ್ರೆ ಬಿಟ್ನ ಏಕಲವ್ಯ ಧನುರ್ವಿದ್ಯೆನಲ್ಲಿ ಅರ್ಜುನನ್ನೇ ಮೀರಿಸ್ಬಿಟ್ಟ. ಇಷ್ಟು ಉದಾಹರಣೆ ಸಾಕು ಅನ್ಕೋತೀನಿ ಪ್ಯಾಷನ್ ಅಂದ್ರೆ ಏನು ಅಂತ ಅರ್ಥ ಮಾಡಿಸ್ಲಿಕ್ಕೆ. ನನಗೆ ಕಲಿಬೇಕು, ನಾನು ತಿಳ್ಕೋಬೇಕು ಅಂತ ಹಂಬಲನ ಬೆಳೆಸ್ಕೊಂಡ್ಬಿಟ್ರೆ ಮನುಷ್ಯ ಆ ಹುಚ್ಚನ್ನ ಹಿಡಿಸ್ಕೊಂಡ್ರೆ ಏನ್ ಬೇಕಾದ್ರೂ ಮಾಡ್ತಾನೆ ಜಗತ್ತಿನಲ್ಲಿ. ಆ ಒಂದು ಛಲನ ನೀವು ಪಡ್ಕೊಳ್ಳಿ. 3 ತರ ಲರ್ನಿಂಗ್ ಸ್ಟೈಲ್ಸ್ ಇದೆ, ಮೂರಲ್ಲ 4 ತರ ಇದೆ ಲರ್ನಿಂಗ್ ಸ್ಟೈಲ್ಸ್. ನಾವು ಸೈಕಾಲಜಿನಲ್ಲಿ ಪಾಠ ಮಾಡ್ತೀವಿ.
ಮೊಟ್ಟ ಮೊದಲೇ ಕೈನೆಸ್ಥೆಟಿಕ್ ಓದ್ ಹೆಂಗ್ ಓದಬೇಕು, ಹೆಂಗ್ ಸ್ಮಾರ್ಟ್ ವರ್ಕ್ ಮಾಡಬೇಕು, ಹೆಂಗ್ ಹಾರ್ಡ್ ವರ್ಕ್ ಮಾಡಬೇಕು ಅಂತ ಪ್ರಶ್ನೆ ಇದೆ. ಸುಮ್ಮನೆ ಹೇಳ್ತೀರಲ್ಲ ಸರ್ ನೀವು ಸ್ಮಾರ್ಟ್ ವರ್ಕ್ ಮಾಡಿ ಅಂತೇಳಿ, ಹೆಂಗ್ರಿ ಅದು ಸ್ಮಾರ್ಟ್ ವರ್ಕು ಸ್ವಲ್ಪ ಹೇಳ್ರಿ ಅಂತ ಕೇಳಿದ್ರೆ, ನಾಲ್ಕು ಥರ learning styles, one of the best model of learning styles VARK model ಅಂತ ಹೇಳ್ತೀವಿ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಕೈನೆಸ್ಥೆಟಿಕ್ ಲರ್ನರ್ಸ್. ನಿಮ್ಮಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೀವೇ ಅಸೆಸ್ ಮಾಡ್ಕೊಳ್ಳಿ. ನಾನು ಏನು ಕೈನೆಸ್ಥೆಟಿಕ್ ಲರ್ನರ್ಸ್ ಅಂದರೆ ಮಾಡುವುದರಿಂದ ಕಲಿಯೋದು, ಚಲನಾತ್ಮಕ ಕಲಿಕೆ ಮಾಡ್ಕೊಳ್ತಕ್ಕಂಥವ್ರು. ಅಂದರೆ ಏನೋ ಒಂದು ಡೆಮೋ ಇದು ಎಕ್ಸಸೈಸ್ ಮಾಡ್ತೀರಲ್ವ, ಯಾವುದೋ ಒಂದು ಈಗ ಫಾರ್ ಎಕ್ಸಾಂಪಲ್ಲು ಒಂದು ಕೆಮಿಸ್ಟ್ರಿ ಅಥವಾ ಫಿಸಿಕ್ಸ್ ಲ್ಯಾಬ್ಗೆ ಹೋದರೆ ಒಂದು ಲ್ಯಾಬ್ನಲ್ಲಿ ಒಂದು ಡೆಮಾನ್ಸ್ಟ್ರೇಷನ್ ಮಾಡ್ತೀರಾ, ಅದನ್ನು ಪ್ರಾಕ್ಟೀಸ್ ಮಾಡ್ತೀರಾ. ಆ ಥರ ಮಾಡಿ ಕಲೀತಕ್ಕಂಥದ್ದು ಕೆಲವರು ಇರ್ತಾರೆ. ಅದನ್ನು ನೀವು ಹಿಸ್ಟ್ರಿನಲ್ಲೂ ಬಳಸ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ದೇಶ ಸುತ್ತಿ ಕೋಶ ಓದು ಅಂದಾಗ ಯಾಕೆ ಹೇಳ್ತಾರೆ ಕಲಿಕೆ ಬರುತ್ತೆ ಅಂದರೆ, ಯಾವುದೋ ಒಂದು ಸ್ಥಳಕ್ಕೆ ಹೋದಾಗ ಆ ಸ್ಥಳನ ಪ್ರಾಕ್ಟಿಕಲ್ ಆಗಿ ನೋಡ್ತೀರಾ, ನೀವು ಅರ್ಥ ಮಾಡ್ಕೊಳ್ತೀರಾ. ತಾಜ್ ಮಹಲ್ ಬಗ್ಗೆ ಅಥವಾ ಗೋಲ್ ಗುಂಬಜ್ ಬಗ್ಗೆ ನಾನು ನಿಮಗೆ ಚಿತ್ರ ತೋರಿಸಿ ಹೇಳಿದ್ರೆ ಹೆಚ್ಚು ಅರ್ಥ ಆಗಲ್ಲ. ನೀವು ಆ ಸ್ಥಳಕ್ಕೆ ಹೋಗ್ಬೇಕು, ತಿಳ್ಕೊಬೇಕು, ಬಂದಬೇಕು, ಮೆಮೊರಿನಲ್ಲಿ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಉಳ್ಕೊಳ್ಳುತ್ತೆ ಹೆಚ್ಚು ಕಾಲ. ಕೈನೆಸ್ಥೆಟಿಕ್ ಲರ್ನರ್ಸ್ ಅಂತ ಕರಿತೀವಿ. ನೀವು ಆ ರೀತಿ ಲರ್ನರ್ಸ್ ಆಗಿದ್ರೆ ಆ ರೀತಿನೇ ಕಲ್ತ್ಕೊಳ್ಳಿ, ಸ್ಮಾರ್ಟ್ ವರ್ಕ್ ಮಾಡಿ. ಎರಡನೇದು ಆರಲ್ ಲರ್ನರ್ಸ್, ಆಲಿಸುವುದರ ಮೂಲಕ ಕಲಿತಕ್ಕಂಥದ್ದು. ರೇಡಿಯೋ ಕೇಳ್ತೀರೋ, FM ಕೇಳ್ತೀರೋ, ಮತ್ತೊಂದು ಕೇಳ್ತೀರೋ, ಆಡಿಯೋ ಬುಕ್ಸ್ ಕೇಳ್ತೀರೋ, ಅಥವಾ ನಮ್ಮಂಥವ್ರು ಹೇಳ್ತಕ್ಕಂಥದ್ದನ್ನ ಆಲಿಸ್ತೀರೋ, ಏನ್ ಮಾಡ್ತಿದ್ದೀರಾ? ಆಲಿಸ್ತಾ ಇದ್ದೀರಾ ನೀವೆಲ್ಲ, ಬರೀ ಕೇಳ್ತಾ ಇಲ್ಲ. You are grasping the things. ನಾಳೆ ದಿನ ಪಾಠ ಮಾಡ್ತಾರೆ ರಿಸೋರ್ಸ್ ಪರ್ಸನ್ಸ್ ಎಲ್ಲ ಮಹನೀಯರಿದ್ದಾರೆ, ಅವರೆಲ್ಲ ನಿಮಗೆ ಪಾಠ ಮಾಡಿದಾಗ ಅದನ್ನು ಕೇಳಿಸ್ಕೊಂಡೇ ಕಲ್ತ್ಕೊಳ್ತೀರಾ ಕೆಲವರು. ಅದರಲ್ಲಿ ಹೆಚ್ಚು ನಿಮಗೆ ಆಸಕ್ತಿ ಇದ್ರೆ you can become audio or oral learners. ಇನ್ನು ಕೆಲವರು ವಿಜುವಲ್ ಲರ್ನರ್ಸ್, ಅವ್ರಿಗೆ ತೋರಿಸಿದ್ರೆ ಮಾತ್ರ, ಏನಾದರೂ ತೋರಿಸಿದ್ರೆ ಮಾತ್ರ ಕಣ್ಣಲ್ಲಿ ನೋಡಿ ಅದನ್ನ ಹೆಚ್ಚು ಅನುಭವಕ್ಕೆ ತಗೊಳ್ತಾರೆ. ಸೈಕಾಲಜಿ ಪ್ರಕಾರ 80% of the information learning will come from vision. ಆ ಥರದ್ದೆಲ್ಲ ಬ್ಲೆಂಡು ಇರುತ್ತೆ. ಈ ಕೈನೆಸ್ಥೆಟಿಕ್ ಲರ್ನರ್ಸ್ ಇರ್ಬೋದು, ಆರಲ್ ಲರ್ನರ್ಸ್ ಇರ್ಬೋದು, ವಿಜುವಲ್ ಲರ್ನರ್ಸ್ ಇರ್ಬೋದು, ಇದು ಬ್ಲೆಂಡ್ ಆಗುತ್ತೆ. ಹೆಚ್ಚು ಪ್ರಮಾಣ ಕೆಲವರಿಗೆ ಅದರಲ್ಲಿ ಹೆಚ್ಚಿರುತ್ತೆ ಪ್ರಮಾಣ, ಇದರಲ್ಲಿ ಹೆಚ್ಚು ಕಲಿಕೆ ಆಗ್ಬೋದು ಅಷ್ಟೇ. ಸೊ ನೀವೇನದರಲ್ಲಿ ಅದನ್ನ ಫಸ್ಟ್ ಕಂಡು ಹಿಡ್ಕೊಳ್ಳಿ, ಸ್ಮಾರ್ಟ್ ವರ್ಕ್ ಮಾಡ್ತೀರಾ. ನಾಲ್ಕನೇದು ಆಡಿಯೋ ವಿಜುವಲ್ ಲರ್ನರ್ಸ್ ಅಂತ ಕರಿತೀವಿ. ಅವ್ರಿಗೆ ಆಡಿಯೋನೂ ಬೇಕು, ವಿಜುವಲ್ಲೂ ಬೇಕು. ಆ ಥರ ಲರ್ನರ್ಸ್ ಕೂಡ ನಮ್ಮಲ್ಲಿ ಇದ್ದೀವಿ. So you should identify what kind of activity or what kind of learning I can prefer for. ಯಾವ ಥರ ಕಲಿಕೆ ನಾನು ಮಾಡ್ಕೋಬೇಕು. ಯಾಕಂದ್ರೆ ಎಲ್ಲರೂ ಒಂದೇ ಥರ ಅಲ್ಲ, ಎಲ್ಲರೂ ಈ ಬುಕ್ ಓದಿದ ತಕ್ಷಣ ಅರ್ಥ ಮಾಡ್ಕೊಂಡ್ಬಿಡ್ತೀವಿ ಅಂತಲ್ಲ. ಇವತ್ತಿನ ದಿನ ಇಂಟರ್ನೆಟ್ನಲ್ಲಿ ನಿಮಗೆ ಯೂಟ್ಯೂಬಲ್ಲಿ ಇರ್ಬೋದು, ಮತ್ತೊಂದರಲ್ಲಿ ಇರ್ಬೋದು, ಸೋಷಿಯಲ್ ಮೀಡಿಯಾನೇ ಇರ್ಬೋದು. You have plenty of information. If you are audio visual learner, ಅದನ್ನ ನೋಡ್ಕೊಂಡು ಕಲ್ತ್ಕೊಳ್ಳಿ.
ಬೇರೆ ಏನನ್ನ ಡಿಸ್ಟ್ರಾಕ್ಟ್ ಆಗಬೇಡಿ. ನಿಮಗೆ ಸಂಬಂಧಪಟ್ಟಂಥ ವಿಚಾರಗಳು ಯಾವುದೋ ಒಂದು ಇಡೀ ವಿಶ್ವದಲ್ಲಿ ಈಗ ಕಾಡ್ತಿರ್ತಕ್ಕಂಥ ಅನೇಕ ವಿಚಾರಗಳಲ್ಲಿ ಯಾವುದೋ ಒಂದು ವಿಚಾರ ಇರ್ತದೆ, ಅದ್ರ ಬಗ್ಗೆ ನೀವು ಯಾವ್ದಾದ್ರು ನ್ಯೂಸ್ ಚಾನೆಲ್ ನೋಡಿ, ಒಂದು 4-5 ನ್ಯೂಸ್ ಚಾನೆಲ್ ನೋಡಿ, ಆ ಎಡಿಟರ್ಸ್ ರಿಪೋರ್ಟ್ ನೋಡಿ, ಕೇಳಿಸ್ಕೊಂಡು ನೋಡಿಕೊಂಡು ಕಲ್ತ್ಕೊಳ್ಳಿ. ಇನ್ನು ಕೆಲವ್ರಿಗೆ ನ್ಯೂಸ್ ಪೇಪರ್ ಓದಿ ವಿಜುವಲ್ ಲರ್ನರ್ ಸಾಕು, ಅವ್ರಿಗೆ ನ್ಯೂಸ್ ಪೇಪರ್ ಓದ್ತಾ ಇದ್ರೆ, ಟೆಕ್ಸ್ಟ್ ಬುಕ್ ಓದ್ತಾ ಇದ್ರೆ ವಿಜುವಲಿ ಅವ್ರು ಏನು ನೋಡ್ತಾರೆ, ಚಿತ್ರಗಳನ್ನ ನೋಡ್ತಾರೆ, ಅದರಿಂದನೇ ಕಲಿಯೋರು ಇರ್ತಾರೆ. You go for that. ಆ ಥರ ರೆಫರೆನ್ಸ್ಗೆ ಹೋಗಿ ಕೈನೆಸ್ಥೆಟಿಕ್ ಲರ್ನರ್ ಆಗಿ ಖುದ್ದಾಗಿ ನೀವು ಆ ಕೆಲಸ ಮಾಡಿ ಕಲ್ತ್ಕೊಳ್ಳಿ. ಕಾಮನ್ ಸೆನ್ಸ್ ಎಲ್ಲೂ ಉಪಯೋಗ ಆಗೋದಿಲ್ಲ. You have to be very scientific, ವೈಜ್ಞಾನಿಕವಾಗೇ ಕಲ್ತ್ಕೋಬೇಕು. ಫಾರ್ ಎಕ್ಸಾಂಪಲ್, ಒಂದು ಬೆಸ್ಟ್ ಎಕ್ಸಾಂಪಲ್ ನಿಮ್ಗೆ ಕೊಡ್ತೀನಿ. ಒಂದು ಪರ್ಟಿಕ್ಯುಲರ್ ಹೈಟ್ ಈ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನಾನು ಒಂದು 50 kg ಗುಂಡನ್ನ ಎಸಿತೀನಿ, ಇನ್ನೊಂದು ಬರೀ ಒಂದು 10 ಗ್ರಾಮ್ ಹತ್ತಿನ ಎಸಿತೀನಿ. ಯಾವ್ದು ಕೆಳಗೆ ಬೀಳುತ್ತೆ ಫಸ್ಟು?
ಸೇಮ್, ಎರಡು ಒಂದೇ. ಒಟ್ಟಿಗೆ ಬೀಳುತ್ತೆ, ಒಟ್ಟಿಗೆ ಬೀಳುತ್ತೆ ಸರ್.
ಎರಡು ಒಟ್ಟಿಗೆ ಬೀಳುತ್ತೆ. ಗುಂಡು ಫಸ್ಟ್ ಬೀಳುತ್ತೆ ಅಂತ ಯಾರು ಹೇಳ್ತೀರಾ? ಕೆಲವರು ಗುಂಡು ಫಸ್ಟ್ ಬೀಳುತ್ತೆ ಅಂತೀರ. ಇರುತ್ತೆ ಮನಸ್ಸಲ್ಲಿ ಹಲವಾರು ಇರುತ್ತೆ. ಈ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ಎಸೆದ್ರೆ ಫಸ್ಟ್ ಬೀಳದೆ ಆ ಗುಂಡು. ಕರೆಕ್ಟಾ? ಕಾಮನ್ ಸೆನ್ಸ್ ವರ್ಕ್ ಆಗ್ಲಿಲ್ವಾ? ಹೆಂಗೆ ಅಂತ ಹೇಳ್ತೀನಿ. ಎರಡೂ ಒಟ್ಟಿಗೆ ಬೀಳ್ತದೆ ಅಂತ ಅವ್ರು ಆನ್ಸರ್ ಮಾಡೋದಿಲ್ಲ, ಅದು ಸರಿನೇ. ವ್ಯಾಕ್ಯೂಮ್ನಲ್ಲಿ ಹೋಗಿ ವ್ಯಾಕ್ಯೂಮ್ನಲ್ಲಿ ಎರಡನ್ನೂ ಒಟ್ಟಿಗೆ ಬಿಟ್ಟಾಗ ನಿರ್ವಾತ ಪ್ರದೇಶದಲ್ಲಿ ಆಗ ಮಾತ್ರ ಎರಡೂ ಒಟ್ಟಿಗೆ ಬೀಳುತ್ತೆ. ನನ್ನ ಕ್ವಶನ್ ಏನಿತ್ತು, ಈ building if it is a vacuum, ಪ್ರಯೋಗ ಆಗಿದೆ. ಒಂದು ಪುಕ್ಕ, ಕಾಗೆ ಪುಕ್ಕನೋ ಗುಬ್ಬಿ ಪುಕ್ಕನೋ ಪಾರಿವಾಳದ ಪುಕ್ಕನೋ ಜೊತೆನಲ್ಲಿ ಅತಿ ಭಾರವಾದ ವಸ್ತುನ ವ್ಯಾಕ್ಯೂಮ್ನಲ್ಲಿ ಬಿಡಿ, ಎರಡೂ ಈಕ್ವಲ್ ಆಗಿ ಭೂಮಿಗೆ ಬರುತ್ತೆ ಗ್ರಾವಿಟೇಷನ್ ಫೋರ್ಸ್ ಇಂದ. Because there is no friction for that light weight object. ಪ್ರಶ್ನೆ ಏನಿತ್ತು, ಈ building. I have not asked about the vacuum. ನೋಡಿದ್ರ ಫೋಕಸ್ ಹೆಂಗಿರ್ಬೇಕು ಏಕಲವ್ಯನ್ ಥರ ಅಂತ, ಕರೆಕ್ಟಾ? ಸೊ ಈ ರೀತಿ ಛಲ ಇಟ್ಕೊಳ್ಳಿ, ಓದಿ, ನಿಮ್ಮ ಲರ್ನಿಂಗ್ ಸ್ಟೈಲ್ಸ್ನ ನೀವು ಅಡಾಪ್ಟ್ ಮಾಡ್ಕೊಳ್ಳಿ, ಪ್ರೀತಿಸಿ, ನೀವು ಓದೋದನ್ನ ಕಲ್ತ್ಕೊಳ್ಳೋದನ್ನ ಪ್ರೀತಿಸಿ. ನೀವು ಓದಿ ಕಲ್ತ್ಕೊಂತಿರೋದು ಬರೀ ರ್ಯಾಂಕ್ ತಗೊಂಡು IAS IPS ಆಗಕ್ಕಲ್ಲ, ಇಡೀ ದೇಶವನ್ನ ಕಾಯಲಿಕ್ಕೆ, ರಕ್ಷಣೆ ಮಾಡಲಿಕ್ಕೆ, ನಿಮ್ಮ ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ. We are expecting, give justice to us. ನಿಮ್ಮಿಂದ ನಾವು ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ನಮ್ಮ ಮುಂದಿನ ಜನಾಂಗ ಇರ್ಬೋದು, ನಮ್ಮ ದೇಶ ಇರ್ಬೋದು, ಸಮಾಜ ಇರ್ಬೋದು, ಎಲ್ಲ ಸುಧಾರಣೆ ಆಗಲಿ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀವಿ. ಚೆನ್ನಾಗಿ ಕಲ್ತ್ಕೊಳ್ಳಿ, ಕಲ್ತಿದ್ದನ್ನ ಅಲ್ಲಿ ಅಡಾಪ್ಟ್ ಮಾಡ್ಕೊಳ್ಳಿ. So you will become the better learner. ಇಷ್ಟು ಹೇಳ್ತಾ ಈಗಾಗಲೇ ಅನೇಕ ವಿಚಾರಗಳು ನಿಮ್ಗೆ ತಿಳಿದಿದೆ. ಈ ಒಂದು ಅವಕಾಶ ಮಾಡಿದ್ದಕ್ಕಾಗಿ ಮಾನ್ಯ ಕುಲಪತಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ತಮಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you.